ಅವು ಏರ ಪಂಡೀರ್ ಪೊನ್ನುಲೆ ಕಣ್ಣಾಕಂಡಾಂಡ ಅಕುಲು ಬೂರುವೇರು. ಕಣ್ಣಾಕ್ಯನ ಸುಮಾರು ಕಣ್ಣಾಕಿಯ ಒಂಜಿಲ ಬೂರ್ನ ತೋಜ್ಜಿ. ಐಕ್ ನನ ಕಲ್ಲುಡಾಕ ತೂಕಾನ್.
ಬರ್ಪುಂಡ?
ಆನುಲೆಗ್ ಪೊನ್ನುಲೆಡ್ದ್ ಶೋಕ್ ಅಡಿಗೆ ಮನ್ಪೆರೆ ಗೊತ್ತುಂಡು.
ಬೊಕ ದಾಯೆ ಮಲ್ಪುಜೆರ್?
ಓಲ್ಲ ಈ ವಿಷಯ ಮಿನಿ ಬೊಡಿದಿ ಗೊತ್ತಾದ್ ಅವ್ವೇ ಬೇಲೆ ಪರ್ಮನೆಂಟ್ ಆಪುನ ಪನ್ಪಿನ ಪೋಡಿಗೆ. ಈ ಒಂಜಿ ಪೊಣ್ಣಗ ಮೆಸೇಜ್ ಮಂತೊಂದಿತ್ತಾತ ಹೌದಾದಂಡ್ ಆಲ್ ಬೊಲ್ಪುಗೊಂಜಿ ಮೆಸೇಜ್ ಅನ್ಪುನು, ಮಧ್ಯಾಹ್ನ ಒಂಜಿ ಮೆಸೇಜ್ ಅನ್ಪುನು, ಕತ್ತಲೆಗೊಂಜಿ ಮೆಸೇಜ್ ಅನ್ಪುನು. ಎಂಕ್ ಒಂಜಿ ಅಂದಾಜು ಆಪುಜಿ ಆಲ್ ಮೆಸೇಜ್ ಮನ್ಪುನ ಅತ್ತಿ ಎಂಕ್ ಮಾತ್ರೆ ತಿನ್ಪವು. ಬೋಲಾ ಒಂದನೇದಕ್ಕೆ ಮೂರನೇದು ಮೇರಾ ತಿಗಲೆ ಮೇ ಪಾರಿವಾಲ ಪಾರ್ ಗಯಾ ಮೇರೆ ಕೋ ಲವ್ ಸ್ಟಾರ್ಟ್ ಹುವಾ. ಮನದಾನಿ ವಿಜ್ಞಾನ ಪರೀಕ್ಷೆ ತಾ ಮೇ ಉಸ್ ಪೊಣ್ಣು ಮೇ ಬೋಲಾ ಎರಡನೇದಕ್ಕೆ ಎಂತದು. ಓ ಶೂರ್ಪನಖಿ ಬೋಲಾ ಟೀಚರ್ ಇಲ್ಲಿ ನೋಡಿ ಬರೆಯುವುದು. ಮೇರಾ ಲವ್ ಖತಮ್ ಟಾಟಾ ಗಯಾ ತಾ.